Praise Lord. ಎಲ್ಲ ದೇವ ಮಕ್ಕಳಿಗೂ ಒಳ್ಳೆಯ ಒಂದು ಶುಭ ಮುಂಜಾನೆಯನ್ನು ಕರ್ತನ ನಾಮದಲ್ಲಿ ನಾನು ಆಶಿಸ್ತೇನೆ. ವಾಕ್ಯ ಓದುವಾಗ ಮಾರ್ಕನ ಸುವಾರ್ತೆ ಐದನೇ ಅಧ್ಯಾಯದ ಮೂವತ್ತಾರನೇ ವಾಕ್ಯದಲ್ಲಿ ಯೇಸು ಸಭಾಮಂದಿರದ ಅಧಿಕಾರಿಗೆ ಹೇಳಿದಂಥ ಒಂದು ಕಾರ್ಯ, ಅವನ ಮಗಳ ಒಂದು ಸೌಖ್ಯಕ್ಕಾಗಿ ಯೇಸುವಿನ ಬಳಿಗೆ ಬಂದಂಥ ಸಭಾಮಂದಿರದ ಅಧಿಕಾರಿ ಇದ್ದಕ್ಕಿದ್ದ ಹಾಗೆ ತನ್ನ ಜೀವಿತದಲ್ಲಿ ಒಂದು ಮರಣದ ವಾರ್ತೆಯನ್ನು ಕೇಳ್ತಾ ಇದ್ದಾನೆ, ನೆಗೆಟಿವ್ ನ್ಯೂಸ್. ತನ್ನ ಜೀವನ ಎಲ್ಲ ತಳಮಳಗೊಂಡಾಗ ಏನು ಮಾಡಬೇಕೆಂಬುದಾಗಿ ಗೊತ್ತಿಲ್ಲದ ಒಂದು ಪರಿಸ್ಥಿತಿ ತನಗೆ ಆಕಸ್ಮಿಕವಾಗಿ ಎದುರಾದಾಗ, ಜೀವನದಲ್ಲಿ ನಿರೀಕ್ಷೆ ಇಡಲಿಕ್ಕೆ ಯಾವ ಹೋಪಿಲ್ಲ. ಸ್ವಂತ ಇದ್ದಂತಹ ಮಗಳು ಜೀವವನ್ನು ಕಳೆದುಕೊಂಡಳು, ನಿರೀಕ್ಷೆ ಇಲ್ಲ, ಒಂದು ಏನಾದರೂ ಒಂದು ನಿರೀಕ್ಷೆ ಸಿಗ್ತದೋ ಎಂಬುದಾಗಿ ಯೇಸುವಿನ ಬಳಿಗೆ ಬಂದಂಥ ಅಧಿಕಾರಿ ಇದ್ದಕ್ಕಿದ್ದ ಹಾಗೆ ಅಲ್ಲಿ ಆತನ ಅಧಿಕಾರಿಯ ಕಡೆಯವರು ಬಂದು ಹೇಳುವಂಥ ಒಂದು ಕಾರ್ಯ, ನಿನ್ನ ಮಗಳು ತೀರಿ ಹೋದಳು, ಇನ್ನೇಕೆ ಗುರುವಿಗೆ ತೊಂದರೆ ಕೊಡುವಿ? ಆ ರೀತಿಯಾದ ಒಂದು ಸಂಶಯದ ಮಾತಿನ ಮುಂದೆ ತಕ್ಷಣ ಯೇಸುಸ್ವಾಮಿ ಆತನಿಗೆ ಹೇಳಿದಂಥ ಕಾರ್ಯ, ಲಕ್ಷ್ಯ ಮಾಡಬೇಡ, ಅಂಜಬೇಡ, ನಂಬಿಕೆ ಮಾತ್ರ ಇರಲಿ. ಈ ಮುಂಜಾನೆ ಈ ವಾಕ್ಯದ ನೆರಳಲ್ಲಿ ನಿಂತು ನಾನು ನಿಮಗೆ ಹೇಳುವ ಕಾರ್ಯ ಏನೇ ಆಗಿರಲಿ, ಇವತ್ತು ಜೀವನದಲ್ಲಿ ಫೇಸ್ ಮಾಡುವ ಚಾಲೆಂಜ್, ಒಂದು ವೇಳೆ ಕಠಿಣವಾದ ಪರಿಸ್ಥಿತಿ ಇರ್ಬೋದು, ಇದರಿಂದ ನಾನು ಹೇಗೆ ಬಿಡಿಸಲ್ಪಡಲಿ, ಇದಕ್ಕೊಂದು ಉತ್ತರ ಇಲ್ಲ, ಇದು ಇದ್ರ ಇದಕ್ಕೊಂದು ಸೊಲ್ಯೂಷನೇ ಇಲ್ಲ, ಇದಕ್ಕೊಂದು ಪರಿಹಾರ ಇಲ್ಲ ಎಂಬುದಾಗಿ ಹೇಳುವ ವಿಷಯಗಳುವರೆಗೆ, ಸತ್ತ ವಿಷಯಗಳುವರೆಗೆ ನಿಮ್ಮ ಕಿವಿಗೆ ಇವತ್ತು ಕೇಳುವಂಥದ್ದೆಲ್ಲ ನಕಾರಾತ್ಮಕವಾದ ವಿಷಯಗಳಾಗಿದ್ದರು, ನೆಗೆಟಿವ್ ಥಾಟ್ಸ್ಗಳಾಗಿದ್ದರು, ಫೀಲಿಂಗ್ಸ್ ಆಗಿದ್ದರು, ಮಾತುಗಳಾಗಿದ್ದರು, ಯೇಸುಸ್ವಾಮಿ ಇವತ್ತು ನಿಮಗೆ ಹೇಳುವ ಕಾರ್ಯ, ಲಕ್ಷ್ಯ ಮಾಡಬೇಡ್ರಿ, ಅದನ್ನು ಲಕ್ಷ್ಯ ಮಾಡಬೇಡ್ರಿ, ಅಂಜಬೇಡ್ರಿ, ನಂಬಿಕೆ ಮಾತ್ರ ಇರಲಿ. ಈ ದಿನ ನಂಬಿಕೆಯಲ್ಲಿ ನಡೆಯೋಣ. ಜೀವಿತದ ಅಸಾಧ್ಯತೆಗಳನ್ನೆಲ್ಲ ನೋಡಿ, ಎಲ್ಲ ನೆಗೆಟಿವ್ ನಕಾರಾತ್ಮಕ ವಿಷಯಗಳ ಮೇಲೆ ಪಾಸಿಟಿವ್ ಕನ್ಫೆಷನ್ ಮಾಡಿರಿ. ಜೀವಿತದಲ್ಲಿ ನಡೆಯುವುದಿಲ್ಲ, ಸಂಭವಿಸುವುದಿಲ್ಲ, ಮುಗೀತು, ತೀರಿತು, ಇನ್ನಾಗಲ್ಲ ಎಂಬುದಾಗಿ ಎಲ್ಲ ಸೈತಾನನು ಹೃದಯದೊಳಗೆ ತಂದಾಕುವ ಫೀಲಿಂಗ್ ಮೇಲೆ, ಮನುಷ್ಯರು ತಂದು ಮಾತನಾಡುವ ಮಾತುಗಳ ಮುಂದೆ ಲಕ್ಷ್ಯ ಮಾಡಬೇಡ್ರಿ. ಯೇಸು ಸ್ವಾಮಿ ಹೇಳುವ ಕಾರ್ಯ ಲಕ್ಷ್ಯ ಮಾಡಬೇಡ್ರಿ, ಅಂಜಬೇಡ್ರಿ, ನಂಬಿಕೆ ಮಾತ್ರ ಇರಲಿ. ಕರ್ತನ ಅದ್ಭುತ ಮಾಡ್ತಾನೆ. ಎಲ್ಲರಿಗೂ ಒಂದು ಶುಭ ದಿನವನ್ನು ನಾನು ಆಶಿಸ್ತಾ ಇದ್ದೇನೆ. God bless you all. Praise Lord.